ಅಬ್ಬಬ್ಬ, ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡದ Big Boss they ಹವಾ ಜೋರಾಗಿದೆ. ಎಲ್ಲಿ ನೋಡಿದ್ರೂ Big Boss ಫೈನಲಿಸ್ಟ್ಗಳ ಬಗ್ಗೆ ಜೋರು ಚರ್ಚೆ ಶುರುವಾಗಿದೆ. ಇದರ ಮಧ್ಯೆ Big Boss ಸೀಸನ್ 11 ಅದ್ಧೂರಿ ಗ್ರ್ಯಾಂಡ್ ಫಿನಾಲೆಗೆ ಸಖತ್ ತಯಾರಿ ನಡೀತಾ ಇದೆ. ಒಂದೇ ದಿನದಲ್ಲಿ Big Boss ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಹೀಗಾಗಿ ಸ್ಪರ್ಧಿಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. Big Boss ಮನೆಯಲ್ಲಿ 6 ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈಗ 6 ಸ್ಪರ್ಧಿಗಳಿಗೆ ಆಡಲು ಟಾಸ್ಕ್ಗಳು ಇಲ್ಲ, ಜಗಳ ಆಡಲು ವಿಷಯಗಳು ಖಾಲಿಯಾಗಿದೆ. ಈಗ ಏನಿದ್ರು Big Boss ಟ್ರೋಫಿ ಬಗ್ಗೆನೇ ಸ್ಪರ್ಧಿಗಳು ಚಿಂತೆ ಮಾಡ್ತಾ ಇದ್ದಾರೆ. ಇದೇ ಹೊತ್ತಲ್ಲೇ ಸ್ಪರ್ಧಿಗಳ ಎದೆ ಬಡಿತ ಜಾಸ್ತಿ ಮಾಡೋದಕ್ಕೆ Big Boss ಮನೆಗೆ ಪ್ರೇಕ್ಷಕ ಮಹಾಪ್ರಭುಗಳು ಎಂಟ್ರಿ ಕೊಟ್ಟಿದ್ದಾರೆ. Big Boss ಮನೆಗೆ ಬಂದ ಪ್ರೇಕ್ಷಕ ಮಹಾಪ್ರಭುಗಳನ್ನ ಕಂಡ ಮನೆ ಮಂದಿ ಫುಲ್ ಶಾಕ್ ಜೊತೆಗೆ ಸರ್ಪ್ರೈಸ್ ಕೂಡ ಆಗಿದ್ದಾರೆ. ಇನ್ನು ಮೊದಲು ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದು ಹನುಮಂತ. ಇದಾದ ಬಳಿಕ ಮೋಕ್ಷಿತಾ ಎಂಟ್ರಿ ಕೊಟ್ಟಿದ್ರು. ನಂತರ ತ್ರಿವಿಕ್ರಮ್ ಆಯ್ಕೆಯಾದರು. ಭಾನುವಾರದ ಸಂಚಿಕೆಯಲ್ಲಿ ನಾಮಿನೇಷನ್ ಸ್ಥಾನದಲ್ಲಿ ಕುಳಿತುಕೊಂಡಿದ್ದ ಉಗ್ರಂ ಮಂಜು, ಭವ್ಯ ಗೌಡ ಹಾಗೂ ರಜತ್ ಸೇಫ್ ಆಗಿ ನೇರವಾಗಿ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದರು. Big Boss ಶೋ ನೋಡುತ್ತಿರುವ ವೀಕ್ಷಕರು ಈ 6 ಸ್ಪರ್ಧಿಗಳಲ್ಲಿ ಯಾರು ಗೆಲ್ಲಬೇಕು ಅನ್ನೋದನ್ನ ವೋಟ್ ಮಾಡಬಹುದಾಗಿದೆ. ನಿಮ್ಮ ನೆಚ್ಚಿನ ಸ್ಪರ್ಧಿಯನ್ನ ಗೆಲ್ಲಿಸಲು ವೋಟಿಂಗ್ ಲೈನ್ಸ್ ಇದೇ ಶನಿವಾರ ಬೆಳಿಗ್ಗೆ 11ರವರೆಗೆ ಮಾತ್ರ ತೆರೆದಿರುತ್ತದೆ. ಶನಿವಾರ ಬೆಳಿಗ್ಗೆ 11ರ ಒಳಗೆ ಜಿಯೋ ಸಿನಿಮಾ ಆ್ಯಪ್ ಡೌನ್ಲೋಡ್ ಮಾಡಿ ವೋಟ್ ಮಾಡಲು ಅವಕಾಶ ನೀಡಿದ್ದು, ಭಾನುವಾರ Big Boss ಸೀಸನ್ 11ರ ವಿನ್ನರ್ ಯಾರು ಅನ್ನೋದನ್ನ ಘೋಷಣೆ ಮಾಡಲಾಗ್ತಾ ಇದೆ. ಹೀಗಾಗಿ ವೀಕ್ಷಕರ ಚಿತ್ತ Big Boss ಟ್ರೋಫಿ ಮೇಲಿದೆ. ಇನ್ನು ಯಾರಿಗೆ ಜಾಸ್ತಿ ವೋಟ್ಗಳು ಬಿದ್ದಿದೆ ಅಂದರೆ ಟಾಪ್ 3 ಸ್ಪರ್ಧಿಗಳಿಗೆ 1 ಕೋಟಿಗೂ ಹೆಚ್ಚು ವೋಟ್ಗಳು ಬಂದಿದ್ದು, ನಿನ್ನೆ ಮತ್ತು ಇಂದು ಹೆಚ್ಚು ವೋಟ್ಗಳನ್ನು ಜನರು ಹಾಕ್ತಾ ಇದ್ದು, ಹನುಮಂತ, ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾಗೆ ಹೆಚ್ಚು ವೋಟ್ಗಳು ಬರುತ್ತಿದ್ದಾವೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಪ್ರಕಾರ Big Boss ವಿನ್ನರ್ ಯಾರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.